ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮಸ್ತೆ. ಮನುಷ್ಯನಿಗೆ ನೋವುಗಳು, ಕಷ್ಟಗಳು, ದುರ್ಬಲತೆ ಇದ್ದೇ ಇರುತ್ತೆ. ಇದನ್ನ ಮನುಷ್ಯನಲ್ಲಿ ಹಿಡಿದಿಟ್ಟುಕೊಳ್ಳುವ ಶಕ್ತಿ ಇಲ್ಲ. ಯಾರ ಬಳಿಯಾದರೂ ಹೇಳ್ಕೊಂಡ್ರೆ ಮನಸ್ಸು ಹಗುರಾಗುತ್ತೆ ಅನ್ನೋ ನಂಬಿಕೆ, ಭಾವನೆ. ತನಗೆ ಯಾರು ಆಪ್ತರು ಅಂತ ಅನ್ನಿಸ್ತಾರೋ ಅಂಥವರ ಬಳಿ ಎಲ್ಲವನ್ನ ಹೇಳ್ಕೊತಾನೆ. ಅವರು ಆ ಕ್ಷಣಕ್ಕೆ ಸ್ಪಂದಿಸ್ತಾರೆ, ಹಾಗೆ ಸಲಹೆಗಳನ್ನು ಸಹ ನೀಡ್ತಾರೆ. ಆದರೆ ಅವರ ಅವಶ್ಯಕತೆಗೆ, ಅಗತ್ಯತೆಗೆ ಅನುಗುಣವಾಗಿ ಎಲ್ಲರೂ ಅಲ್ಲದೇ ಇದ್ರೂ ಕೆಲವರು ನಮ್ಮ ಕಷ್ಟಗಳನ್ನ, ದುರ್ಬಲತೆಯನ್ನ ಅವರ ಬಲವನ್ನಾಗಿಸ್ಕೊಂಡು ದುರ್ಬಳಕೆ ಮಾಡ್ಕೋತಾರೆ. ಹಾಗಾಗಿ ಇವೆಲ್ಲವನ್ನ ನಾವು ಹೇಳ್ಕೊಳ್ಳೇಬೇಕು ಅಂತ ಅನ್ನಿಸ್ದಾಗ ನಾವು ಆಯ್ಕೆ ಮಾಡ್ಕೋಬೇಕಾಗಿರೋದು ಆ ಭಗವಂತನನ್ನ ಮಾತ್ರ. ನಮ್ಮ ಕಷ್ಟಗಳಿಗೆ, ನೋವುಗಳಿಗೆ, ದುರ್ಬಲತೆಗೆ ಭಗವಂತ ಬಲವನ್ನ ನೀಡ್ತಾನೆ. ಹೇಗಾದರೂ ಸರಿ, ಯಾವುದಾದ್ರೂ ರೂಪದಲ್ಲಾದರೂ ಸರಿ ನಮಗೆ ಪರಿಹಾರವನ್ನ ಕೊಡ್ತಾನೆ, ಹಾಗೆ ಒಳ್ಳೆಯ ಮಾರ್ಗವನ್ನ ತೋರಿಸ್ತಾನೆ. ಮತ್ತೆ ಸಿಗೋಣ. ಧನ್ಯವಾದಗಳು.